A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸರ್ಕಾರ ಅಂತೆ ಸರ್ಕಾರ. ಸತತ 5ನೇ ದಿನದ ಅನಿರ್ದಿಷ್ಟವಾದ ಮುಷ್ಕರಕ್ಕೆ ನಮ್ಮ ಶಾಸಕರು ಕೇಂದ್ರ ಕಚೇರಿ ಸ್ಥಳದಲ್ಲಿ ಇರದೇ ಕಾರಣ ನಮ್ಮ ಎಲ್ಲಾ ಮಹಾನಗರ ಪಾಲಿಕೆ ಸದಸ್ಯರು ಹಾಗೂ ನಮ್ಮ ಶಾಸಕರ ಆಪ್ತ ಸಹಾಯಕರು ಶಾಸಕರನ್ನ ಕರೆಸುವಂತ ಸತತ ಪ್ರಯತ್ನದಲ್ಲಿ ಮತ್ತೆ ಯಶಸ್ವಿಯಾಗಿದ್ದಾರ. ಅವರು ನಗರ ಶಾಸಕರದಾರ, ನಮ್ಮ ಧರಣಿ ಸ್ಥಳಕ್ಕೆ ಬಂದಾರ. ಅವ್ರಿಗೆ ಮತ್ತೊಮ್ಮೆ ನಾವು ಸ್ವಾಗತವನ್ನು ಕೋರ್ತಾ ಇದ್ದೀವಿ. ನೀವು ಕೇಂದ್ರ ಸಚಿವರಲ್ಲಿ ಅದೇ ರೀತಿ ನಮ್ಮ ಮಹಾನಗರ ಪಾಲಿಕೆಯಲ್ಲಿ ಹೊರಗುತ್ತಿಗೆ ಆಧಾರದ ಮೇಲೆ ನಿರ್ವಹಿಸಿದಂತ ಕಂಪ್ಯೂಟರ್ ಆಪರೇಟರ್ ಸಹಿತ ಅವರು ಸಹಿತ ಹೊರಗುತ್ತಿಗೆದಾರರೇ, ಅವರಿಗೂ ಸಹಿತ ನೇರ ಪಾವತಿಗಳನ್ನ ಮಾಡಿ ಅವರ ಸಮಸ್ಯೆಗಳನ್ನು ಬಗೆಹರಿಸುವಂತ ಪ್ರಾಮಾಣಿಕ ಪ್ರಯತ್ನವನ್ನು ಸರ್ಕಾರ ಮಟ್ಟದಲ್ಲಿ ಅವರು ಮಾಡಿ ಅಂತೇಳಿ ಅವರು ತಮ್ಮ ಮನವಿಯನ್ನು ಕೊಡ್ತಾ ಇದ್ದಾರೆ ಸರ್.
ಈಚೆ ಕಡೆ, ಈಚೆ ಕಡೆ. ಹಾಂ, ಅದಕ್ಕೆ ಈಚೆ ಕಡೆ.
ಅವರು ಆರ್ಥಿಕವಾಗಿ ಸಬಲರಲ್ಲ. ರಾಜ್ಯ ಸರ್ಕಾರ ನೌಕರರಿಗೆ ಜ್ಯೋತಿ ಸಂಜೀವನಿ, ಆರೋಗ್ಯ ಸಂಜೀವನಿ ಕೊಡ್ತಾರ. ಅವ್ರು ಆರ್ಥಿಕವಾಗಿ ದುರ್ಬಲರಲ್ಲ. ಅವ್ರಿಗೆ ಯಾವುದೇ ಒಂದು ರೋಗ ರುಜಿನದಲ್ಲಿ ಕೆಲಸ ಮಾಡ್ತಾರ. ಅವ್ರಿಗೆ ಯಾರಿಗೆ ಅಂತ ಯೋಜನೆಗಳಿಲ್ಲ.
ತಡ ಈಗ ಸಾಲ ಮಾಡಿ ನಾವು 50 ಕಾರ್ ತಂದು ನಿಂದಿರಿಸ್ತೇವೆ. ಹೌದಲ್ಲ? ಕರೆ ಅವ್ರು ಒಬ್ಬೊಬ್ಬ ಮಂತ್ರಿಗಳು ಕೇಳಬೇಕು, ನನಗೆ ಈ ಕಾರ್ ನಡೀದಿಲ್ರಿ, ಆ ಕಾರ್ ನಡೀದಿಲ್ರಿ, ನಮ್ದು ತಳಗಿನ ಬ್ಯಾನ್ ಆಗ್ತೈತ್ರಿ ಮಾನ್ಯ. ಅದಕ್ಕೆ ಇದು ಒಳ್ಳೆ ಎಲ್ಲ ನ್ಯಾಯಯುತ ಬೇಡಿಕೆ ಅದಾವ. ಡ್ರೈವರ್ಗಳು, ಆಪರೇಟರ್ಗಳು ಅವರು ಕಾಯಂ ಮಾಡ್ಬೇಕು, ಬೇಕೇ ಎಲ್ಲ ಕಾರ್ಪೊರೇಷನ್ ನಡಿಬೇಕಾದ್ರೆ. ನಾಳೆ ನಾ ಮುಖ್ಯಮಂತ್ರಿ ಆದಂದ್ರೆ JCBಗಳು ಭಾಳ ತಗೋಬೇಕಾಗ್ತದೆ. ಅವಾಗ ಮೊದಲು ನಿನ್ನೆಲ್ಲ ಕಾಯಂ ಮಾಡೇನೆ JCB ತಗೋತೀನಿ. ಯಾಕಂದ್ರೆ ಭಾಳ ಒಲಿಯೋದ 24 ಮಕ್ಕಳು ಕಟ್ಕೊಂಡು ಕೂತಾರೆ, ಎಲ್ಲ ಎಲ್ಲ ದೊಡ್ಡ ದೊಡ್ಡವ್ರೆ. ಅದಕ್ಕೆ JCB ಡ್ರೈವರ್ಗಳು ಭಾಳ ಬೇಕಾಗ್ತದೆ. ಎಲ್ಲ ಕಾರ್ಪೊರೇಟ್ ಮಹಾನಗರ ಪಾಲಿಕೆ ದೊಡ್ಡ ದೊಡ್ಡ ಡ್ರೈವರ್ ಅಪಾಯಿಂಟ್ಮೆಂಟ್ ಮಾಡ್ಬೇಕಾಗ್ತದೆ. ಅದಕ್ಕೆ ಈಗ ಏನದ ಹೋರಾಟ ಮಾಡೋನು, ನೀವು ನಾವೆಲ್ಲ ಬೆಂಬಲ ಐತಿ. ನಾಳೆ ವಿಧಾನಸಭೆ ಒಳಗೆ ಈ ವಿಷಯ ನಾನು ತಗೋತೀನಿ. ಯಾವುದೇ ರೀತಿಯಿಂದ ಸರ್ಕಾರ ಏನೇನು ಅನ್ಯಾಯ ಆಗಿದೆ ಅಲ್ಲ, ಇವತ್ತು ನಿಮ್ಮ ಸಂಬಳ ನೇರವಾಗಿ ಬರುವಂಗಾಗಬೇಕು, ಏನು ಸವಲತ್ತುಗಳು ಸಿಗಬೇಕು ಎಲ್ಲ ಸಿಗಬೇಕು. ಮತ್ತು ಇನ್ನೂ ನೇಮ ಇರ್ಬೋದು, ಯಾರು ಒಬ್ಬೊಬ್ಬರಂತೂ ನಾವೇನು ಅನ್ಸೋದು, ಕಾಯಂ ಪೌರ ಕಾರ್ಮಿಕರು ಒಂದು 6 ವರ್ಷ 6 ತಿಂಗಳಿದ್ದ ಕಾಯಂ ಆದಂಗೆ ಕಾಣಿಸ್ತಾರೆ. ಅವ್ರಿಗೆ ಯಾವ ಬೆನಿಫಿಟ್ಸು ಸಿಗುವುದಿಲ್ಲ, ಯಾವ ಫೆಸಿಲಿಟಿನೂ ಸಿಗುವುದಿಲ್ಲ. ಒಮ್ಮೆ ನಾವು ನೋಡೀನಿ, ಒಬ್ಬ AW ಬಂದಿದ್ರು ನನ್ನ ಬಲ್ಲಿ, ಅವ್ರದ್ದು ನಾಳೆ ರಿಟೈರ್ಮೆಂಟ್, ಇವತ್ತು ಪ್ರಮೋಷನ್ ಆಗ್ಬೇಕು ಎಕ್ಸಿಕ್ಯೂಟಿವ್ ಇಂಜಿನಿಯರ್. ಓ ಪಾಪ ಭಾಳ ಕಡೆ ಹೇಳ್ಸಿದ್ರು ನಾನು. ನಾನು PW ಶಿಶುಪಾಲರಿಗೆ ಹೇಳಿದೆ, ಅದು ಏನು ಹೇಳಬೇಡ್ರಿ ನಮ್ಗೆ, ಒಂದು ದಿವಸ ಶಿರಾಶೆಟ್ಟಿ ರಾಜೀನಾಮೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹಾಕಿ ಕೊಟ್ಟು ಅಂತ ಮಾಡಿದೆ. ಪಾಪ ಇನ್ನೂ ನೆನೆಸ್ತಾರ, ಇಲ್ರಿ ನಾವು ರಿಟೈರ್ ಆಗೋದಾಗ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಒಂದು ದಿವಸ ಕೂತೆ, ನಮ್ದು ಎಲ್ಲ ಪೆನ್ಷನ್ ಗಿನ್ಷನ್ ಹೆಚ್ಚಾಗ್ತೈತಿ ಆ ಇದ್ರ ಪ್ರಕಾರ, ಹೌದಿಲ್ರಿ? ಅದು ಮಾಡಿದೆ ನಾನು ಇಲ್ಲೇ ನಮ್ಮ ಬಿಜಾಪುರದಲ್ಲಿ ಅವ್ರು. ಅದಕ್ಕೆ ನಾನು ಏನು ಹೇಳ್ತಾ ಇದ್ದೀನಿ, ನೀವು ಈಗ ಮಾಡಿಲ್ಲ, ವಿಧಾನಸೌಧ ನಡೆದಾಗೂ ಬರ್ರಿ, ನಾ ಎಲ್ಲಾನು ಚರ್ಚೆ ತಗೋತೀನಿ. ನಾ ಹೆಂಗೆ ಚರ್ಚೆ ವಿಧಾನಸೌಧದಾಗ ಮಾಡ್ತೀವಿ ಗೊತ್ತೈತಲ್ಲ ನಿಮ್ಗೆ. ಆ ಜಂಗಿ ನಿಕಾಲಿ ಕುಸ್ತಿ ಇರ್ತದೆ ಹಂಗೆ. ಅವಾಗ ಎಲ್ಲರೂ ಎದ್ದು ನಿಂತು, ಅವಾಗ CM ಸಹಿತ ಎದ್ದು ನಿಂತು ಉತ್ತರ ಕೊಡಂಗೆ ಮಾಡ್ತೀನಿ. 100ಕ್ಕೆ 100 ಇದರ 90% ನಮ್ಮ ಬೇಡಿಕೆಗಳನ್ನ ಈಡೇರಿಸುವಂಥದ್ದು ವಿಧಾನಸಭೆಯಲ್ಲಿ ನಾನು ಚರ್ಚೆ ಮಾಡಿ ನಿಮಗೆ ನ್ಯಾಯ ಕೊಡಿಸುವಂಥ ಕೆಲಸ ಮಾಡ್ತೀನಿ. ಯಾಕಂದ್ರೆ ಇಷ್ಟು ವರ್ಷದಿಂದ ಇಷ್ಟು ಕಾರ್ಮಿಕರದಿರಿ, ಇದು ಅದಿರಿ ನೋಡ್ರಿ, 400 ಮಂದಿಗೆ ನಿಮ್ಗೆ ಪಗಾರ ಕೊಡೋದಾದ್ರೂ ಇನ್ನು 1700 ಮಂದಿ ತುಂಬಿದ್ರೆ ನಿಮ್ ಗತಿ ಏನು? ಎಲ್ಲಿ ತುಂಬಲಕ್ಕ ಎಲ್ಲಿ ಸರ್ ಪಗಾರ ಆಗ್ತದೆ ಹೇಳಿ ನೋಡೋಣ. 400 ಮಂದಿಗೆ ಕೊಡ್ಲಕ್ಕೆ ನೀವು ಜನರಲ್ ಫಂಡ್ನಾಗ ಇದು ಮಾಡ್ರಿ, 6 ತಿಂಗಳ 3 ತಿಂಗಳ. ಅದಕ್ಕೆ ಯಾರೂ ಅಂಜಬೇಡ್ರಿ, ಯಾರೂ ಏನಾರ ಅವ್ರು ಬೆದರ್ಸಿದ್ರೆ ನೀವು ಏನೋ ಮಾಡಿ ಏನೋ ಏನು ಕೆಸಿದಿಲ್ಲ ಅವರು, ನಿಮ್ ತೆಗಿತೀವಿ ಹಾಂಗೆ ಮಾಡ್ತೀವಿ ಸಸ್ಪೆಂಡ್ ಏನು ಸುಡುಗಾಡ ಮೂಲ ಅದು ಏನು ಮಾಡಿದ್ರು ವಿಧಾನಸಭೆಯೊಳಗೆ ನಾ ದಾಂಧಲಿ ಮಾಡಿ ನಿಮ್ಮನ್ನೆಲ್ಲ ವಾಪಸ್. ನಮ್ಮ KSRTC ಹಂಗೆ ಆಗಿತ್ತು, ಅವ್ರಿಗೂ ಪಾಪ ಬಹಳ ಅನ್ಯಾಯ ಮಾಡಿದ್ರು. ನಾ ಶ್ರೀರಾಮುಲು ಹೇಳಿದೆ ವಿಧಾನಸಭೆಯೊಳಗೆ, ಏನು ನರ್ಸಿ ಹೇಳ್ತಾರೆ ನಿಮ್ಗೆ ಲೀಗಲ್ ಅಂದ್ರೆ ಎದಕ್ಕೆ ಮಾಡ್ತೀರಿ, ಹಂಗ ಇಲ್ಲ ಆಯ್ತು ಹಂಗ ಎಲ್ಲರೂ ಡಿಸ್ಮಿಸ್ ಮಾಡಿಬಿಟ್ಟಿದ್ರು ಪಾಪ. ಅವನ್ನೆಲ್ಲ ಇದು ಮಾಡಿಬಿಟ್ಟು ಪಾಪ ಅವ್ರು ಕಣ್ಣೀರು ಹಾಕ್ತಿದ್ರು ಹೆಣ್ಮಕ್ಳು ಬಂದು. ಅವಾಗ ನಾವು ವಿಧಾನಸೌಧಕ್ಕೆ ವಾಕಿಂಗ್ ಹೋದಾಗ ಬಂದಿದ್ರು 4-5 ಮಂದಿ ಅವ್ರು ಅಂದ್ರೆ ನಮ್ಮ KSRTC ನೌಕರದಾರರ ಸಂಘದವರು. ಮುಂದೆ ಎಷ್ಟೋ ಮಾಡಿ ಅವ್ರನ್ನೆಲ್ಲ ವಾಪಸ್ ತರಿಸಿದೆ. ಹೌದು, ಹೋರಾಟ ಮಾಡ್ಯಾರ, ಏನೋ ಗದ್ದಲಾಗ್ಯದ, ಮತ್ ನೀವೇನು ಕೇಳಿಲ್ಲ. ಒಂದು ಸರ್ಕಾರ ಸತ್ತಂದ್ರೆ ಏನು ಪ್ರತಿಭಟನೆ ಅಂದ್ರೆ ಏನು? ಯಾವುದೇ ಇದಕ್ಕ ತಕ್ಷಣ ಪರಿಹಾರ ಕೊಟ್ರೆ ಇವತ್ತು 5 ದಿವಸಗಟ್ಟಲೆ ಯಾಕೆ ಕಾರ್ಪೊರೇಷನ್ ಬಂದ್ ಆಗ್ತೈತೆ? 5 ದಿವಸ ಏನ್ ಮಾಡಿದ್ರಪ್ಪ ನೀವು ಮಂತ್ರಿ ಮುಖ್ಯಮಂತ್ರಿ ಏನೋ ಬೇಕಲ್ಲ, ಇದು ಇಂಪಾರ್ಟೆಂಟ್ ಇದು ಅಲ್ಲ ಕಾರ್ಪೊರೇಷನ್ ಅಂದ್ರೆ. ಮತ್ತೆ ಅವ್ರು ಕೇಳೋದ್ರಾಗ ಏನೇ ಅನ್ಯಾಯ ಇತ್ತು, ಏನೂ ಸಂಬಂಧ ಇಲ್ಲ ಇತ್ತಂದ್ರೆ ಇಲ್ಲಪ್ಪ ಇದು ಆಗುದಿಲ್ಲ ನಮ್ಗೆ. ಅದಕ್ಕೆ ನಮ್ಮೆಲ್ಲ ಮಹಾನಗರ ಪಾಲಿಕೆ ಎಲ್ಲ ಸಿಬ್ಬಂದಿ ವರ್ಗದವರು ನೀವು ಧೈರ್ಯದಿಂದಿರ್ರಿ. ಯಾರೇ ಒಳಗೆ ಹಚ್ಚೋದು ಚುಚ್ಚೋದು ಮಾಡ್ತಿರ್ತಾರೆ, ಅದಕ್ಕೂ ಒಕ್ಕಟ್ಟು ನೀವು ಮುರಿಬಾರ್ದು, ಗಟ್ಟಿಯಾಗಿ ಉಳಿರಿ. ನಾಳೆ ವಿಧಾನಸೌಧ ಸಭೆ ಅಂತಂದ್ರೆ ನಾವು ಉಳಿದ ಎಲ್ಲ MLAಗಳು, ಕೆಲವು ಒಳ್ಳೆ MLAಗಳು ಅದಾರ, ಕೆಲವು ಮಂದಿ ಬಾಯಿ ಇಲ್ಲ, ನಾವು ಬಾಯಿ ಮಾಡ್ತೀವಿ, ನಾವು ಬಾಯಿ ಮಾಡ್ತೀವಿ ಅಂತ ಹೇಳಿ ಜನ ನಮ್ಮ ಹಿಂದದಾರ. ಹಿಂಗಾಗಿ ನಮ್ಗೇನು ಪಕ್ಷ ಗಿಕ್ಷ ಎರಡ್ ಸಲ ಹೊರಗೆ ಹಾಕ್ತಾರೆ, ನಾವು ಭಾಳ ಪಕ್ಷದ ಮಾತು ಆಚೆ ಅದು ನಮ್ಮ ತಾಕತ್ತೈತಿ, ದಮ್ ಐತಿ. ಅದಕ್ಕೆ ನಿಮ್ಮ ಪರವಾಗಿ.